Welcome back. Silicon City ಹೊರವಲಯದ ಆ ರೈತರು ತಾವು ಬೆಳೆದಂತಹ ರಾಗಿಯನ್ನ ಮಾರಾಟ ಮಾಡೋದಕ್ಕೆ ರಾಗಿ ಖರೀದಿ ಕೇಂದ್ರದಲ್ಲಿ 5 ದಿನಗಳ ಕಾಲ ಅನ್ನ ನೀರನ್ನ ಬಿಟ್ಟು ಕಾಯಬೇಕಾಗಿತ್ತು. ರಾಗಿ ಖರೀದಿ ಕೇಂದ್ರದಲ್ಲಿ ಸಿಬ್ಬಂದಿಗಳ ಕೊರತೆಯಿಂದಾಗಿ ರೈತರ ಟ್ರ್ಯಾಕ್ಟರ್ಗಳು ನಿಂತಲ್ಲೇ ನಿಂತು ಪರದಾಡ್ತಿದ್ರು. ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಿ ಸುದ್ದಿಯನ್ನ ಪ್ರಸಾರವಾದ ಬೆನ್ನಲ್ಲೇ ರೈತರ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ರಾಗಿ ಖರೀದಿ ಕೇಂದ್ರಗಳಲ್ಲಿ ಸಿಬ್ಬಂದಿ ಕೊರತೆಯಿಂದ ಪ್ರಾಬ್ಲಮ್, ನಿಂತಲ್ಲೇ ನಿಂತ ರೈತರ ಟ್ರ್ಯಾಕ್ಟರ್. ರಿಪಬ್ಲಿಕ್ ಕನ್ನಡದಿಂದ ರಿಯಾಲಿಟಿ ಚೆಕ್. ಕೂಡಲೇ ಎಚ್ಚೆತ್ತ ಬೆಂಗಳೂರು ಗ್ರಾಮಾಂತರ ಡಿಸಿ ಬಸವರಾಜ್. ಅನ್ನದಾತರ ಸಮಸ್ಯೆಗೆ ಸಿಕ್ಕಿತು ಪರಿಹಾರ. ಎಸ್, ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ನಗರದ ಎಪಿಎಂಸಿ ಬಳಿ ರಾಗಿ ಖರೀದಿ ಕೇಂದ್ರದಲ್ಲಿ ಅವ್ಯವಸ್ಥೆ ತಾಂಡವಾಡ್ತಿತ್ತು. ನಾವು ಬೆಳೆದ ರಾಗಿಯನ್ನ ಮಾರಾಟ ಮಾಡಲು ಟ್ರ್ಯಾಕ್ಟರ್ಗಳಿಂದ ಬಂದ ರೈತರು 5 ದಿನ ಕಾಯಬೇಕಿತ್ತು. ಬಾಡಿಗೆ ವಾಹನಗಳಿಂದ ಬಂದ ರೈತರು ಅನ್ನ ನೀರು ಬಿಟ್ಟು ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಈ ಬಗ್ಗೆ 3 ದಿನಗಳ ಹಿಂದೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಡೆಸಿ ವರದಿ ಮಾಡಿತ್ತು. ಈ ಬೆನ್ನಲ್ಲೇ ಇವತ್ತು ಬೆಂಗಳೂರು ಗ್ರಾಮಾಂತರ ಡಿಸಿ ಬಸವರಾಜ್ ಎಚ್ಚೆತ್ತುಕೊಂಡ್ರು. ದಿಢೀರ್ ಜಿಲ್ಲೆಯ ಎಲ್ಲಾ ರಾಗಿ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ರಾಗಿ ಖರೀದಿ ಕೇಂದ್ರಗಳ ಅಧಿಕಾರಿಗಳಿಗೆ ಅಗತ್ಯ ಸಿಬ್ಬಂದಿ ನೇಮಿಸಿ ಸಮಸ್ಯೆ ಬಗೆಹರಿಸಿದ್ರು.
ನಮ್ಮ ಟೈಮ್ ಟೇಬಲ್ ಪ್ರಕಾರ ಬಂದರೆ ಯಾರ್ದು ಏನೂ ಸಮಸ್ಯೆ ಇಲ್ಲ. ಅಲ್ಲೂ ಕೂಡ ಈಗ ನೋಡ್ಬೋದು, ಇಲ್ಲಿ ನಮಗೆ ಎರಡು ಎರಡು ಮೂರು ಕಡೆ ಅಷ್ಟೇ ಇಲ್ಲಿ ಇದು ಮಾಡ್ತಾ ಇರೋದು. ಇಲ್ಲಿ ಏನು ಕ್ರೌಡೇ ಇಲ್ಲ. ಎಸ್ಪೆಷಲಿ ದೊಡ್ಡಬಳ್ಳಾಪುರ ಇಶ್ಯೂ ಆಗಿದೆ. ನನ್ನೇನು ಕೂಡ ಅಲ್ಲಿ ವಿಸಿಟ್ ಮಾಡಿದ್ದೀನಿ. ಮತ್ತು ಅಲ್ಲಿ ಬೇಕಿದ್ರೆ ನಮ್ಮ ಸೆಕ್ರೆಟರಿಯವರು ಬೇಕಾದ್ರೆ ನೀವು ಇನ್ನೊಬ್ಬರು ಗ್ರೇಡರ್ ಬೇಕಾದ್ರೆ ತೊಗೊಳ್ಳಿ ಅಂತಲೂ ಕೂಡ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸಿಚುಯೇಷನ್ ನೋಡಿಕೊಂಡು ಬೇಕಾದ್ರೆ ನಾವು ಇನ್ನೊಬ್ರು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ನನ್ನ GM ಕೂಡ ಬಂದು ಮಾತಾಡಿದ್ದಾರೆ. ಮೊನ್ನೆ ನಮ್ಮ ಕಮಿಷನರ್ ಕೂಡ ಬಂದು ಹೋಗಿದ್ದಾರೆ.
ಅಂದಹಾಗೆ ದೊಡ್ಡಬಳ್ಳಾಪುರ ಹಾಗೂ ದೇವನಹಳ್ಳಿ ರಾಗಿ ಖರೀದಿ ಕೇಂದ್ರಗಳಲ್ಲಿ 20ರಿಂದ 30 ಟ್ರ್ಯಾಕ್ಟರ್ಗಳ ರಾಗಿ ಮಾತ್ರ ಖರೀದಿಯಾಗ್ತಿತ್ತು. ಉಳಿದ ರೈತರು ತಮ್ಮ ಟ್ರ್ಯಾಕ್ಟರ್ ಜೊತೆ ಕಾದು ಕಾದು ಸುಸ್ತಾಗ್ತಿದ್ರು. ಆದ್ರೀಗ ರೈತರಿಗೆ ಇಂಥ ದಿನವೇ ಬರಬೇಕೆಂದು ದಿನಾಂಕ ನಿಗದಿ ಮಾಡಲಾಗಿದೆ. ರಾಗಿ ಖರೀದಿ ಮಾಡಲು ಜೂನ್ 30ರವರೆಗೂ ಅವಧಿ ವಿಸ್ತರಿಸಲಾಗಿದೆ.
ಸಿಬ್ಬಂದಿಗಳು ಈ ಸಮಸ್ಯೆ ಇಲ್ಲ. ಲೇಬರ್ಸ್ ಗೀಬರ್ಸ್ ಎಲ್ಲ ನೆನ್ನೆ ಅಲ್ಲಿ ಚೆಕ್ ಮಾಡಿದ್ದೀನಿ. ಮೋರ್ ದೆನ್ 70 ಲೇಬರ್ಸ್ ಇದ್ದಾರೆ. ಇನ್ನು ಬೇಕಾದ್ರೆ ಎಕ್ಸ್ಟ್ರಾ ಬೇಕು ಅಂದರೆ ಇದೊಂದು 30 ಜನ ಬೇಕಾದ್ರೆ ತಗೊಳ್ಳಿ ಅಂತಲೂ ಕೂಡ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ.
ರಿಪಬ್ಲಿಕ್ ಕನ್ನಡ ಬಿತ್ತರಿಸಿದ ವರದಿ ಇಂಪ್ಯಾಕ್ಟ್ ಆಗಿದೆ. ರಾಗಿ ಖರೀದಿ ಕೇಂದ್ರಗಳಲ್ಲಿ ಹೆಚ್ಚಿನ ಸಿಬ್ಬಂದಿ ನಿಯೋಜನೆಯಾಗಿದೆ. ರೈತರ ಸಮಸ್ಯೆಗೆ ಬ್ರೇಕ್ ಬಿದ್ದಿದೆ. Manjunath Dinnur, Republic Kannada, Devanahalli.